ದೆಹಲಿ ದಂಡಯಾತ್ರೆ ಮುಗಿಸಿ ಬಂದ ಮೇಲೆ ಸ್ವಲ್ಪ ಮಟ್ಟಿಗೆ ಸೈಲೆಂಟ್ ಆಗಿದ್ದ ಯತ್ನಾಳ್ ಈಗ ಮತ್ತಷ್ಟು ಆಕ್ಟಿವ್ ಆಗ್ತಾ ಇದ್ದಾರೆ. ಇವತ್ತು ಬೆಂಗಳೂರಿನಲ್ಲಿ ಸಭೆ ಸೇರಿದಂಥ ಯತ್ನಾಳ್ ಬಣ BSY ಕುಟುಂಬದ ವಿರುದ್ಧ ಲಿಂಗಾಯತ ಅಸ್ತ್ರ ಪ್ರಯೋಗವನ್ನು ಮಾಡೋದಕ್ಕೆ ಮುಂದಾಗಿದೆ. ಅಂದರೆ ಯತ್ನಾಳ್ ಬಣದ ಲಿಂಗಾಯತ ಸಮುದಾಯದ ನಾಯಕರುಗಳೆಲ್ಲರೂ ಕೂಡ ಜೊತೆ ಸೇರಿ ಸಭೆ ನಡೆಸಿ ಯಡಿಯೂರಪ್ಪ ಹಠಾವು ಬಿಜೆಪಿ ಬಚಾವು ಅನ್ನುವಂಥ ಸ್ಲೋಗನ್ನ ರೆಡಿ ಮಾಡ್ಕೊಂಡಿದ್ದಾರೆ. ರಾಜ್ಯಾಧ್ಯಕ್ಷರ ಬದಲಾವಣೆಗೂ ಕೂಡ ಜಾತಿವಾರು ಪಟ್ಟಿಯನ್ನು ರೆಡಿ ಮಾಡಿ ಕಳಿಸಿದ್ದಾರೆ.
BSY ಕುಟುಂಬದ ವಿರುದ್ಧ ಲಿಂಗಾಯತಾಸ್ತ್ರ, ವಿಜಯೇಂದ್ರ ವಿರುದ್ಧ ಯತ್ನಾಳ್ ಬಣ ಮತ್ತೆ ಸಭೆ. ಬಿಜೆಪಿಯ ಆಂತರಿಕ ಯುದ್ಧ ಬಹಿರಂಗವಾಗಿ ದೆಹಲಿ ಮಟ್ಟದಲ್ಲೂ ಎಚ್ಚರಿಕೆ ಬಂದ್ರೂ ಮುಗಿಯೋ ಲಕ್ಷಣ ಕಾಣ್ತಿಲ್ಲ. ಮೊನ್ನೆ ಮೊನ್ನೆ ವಿಜಯೇಂದ್ರ ಯತ್ನಾಳ್ ಬಣದ ಯುದ್ಧಕ್ಕೆ ಕದನ ವಿರಾಮ ಘೋಷಣೆ ಮಾಡಲಾಗಿತ್ತು. ಆದ್ರೆ ಮತ್ತೆ BSY ಕುಟುಂಬದ ವಿರುದ್ಧ ಹರಿಹಾಯುವ ಮೂಲಕ ಯತ್ನಾಳ್ ರಾಜ್ಯಾಧ್ಯಕ್ಷ ಬದಲಾವಣೆ ನಿಶ್ಚಿತ ಎಂದು ಗುಡುಗಿದ್ರು. ಈಗ ರಾಜಾ ಹುಲಿ ಕುಟುಂಬಕ್ಕೆ ದೊಡ್ಡ ಶಾಕ್ ಕೊಡಲು ಉತ್ತರದ ಹುಲಿ ಪ್ರಬಲ ದಾಳವೊಂದನ್ನ ಪ್ರಯೋಗ ಮಾಡಿದೆ. ಯಡಿಯೂರಪ್ಪ ಹಟಾವೋ, ಬಿಜೆಪಿ ಬಚಾವೋ. ಮನೆ ಮನೆ ಜಾಗೃತಿ ಮೂಡಿಸಲು ರೆಬಲ್ಸ್ ನಿರ್ಣಯ. ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಬದಲಾವಣೆಗೆ ರೆಬಲ್ ನಾಯಕ ಯತ್ನಾಳ್ ಹೊಸ ರಣತಂತ್ರ ಹೆಣೆದಿದ್ದಾರೆ. ಮೊದಲ ಭಾಗವಾಗಿ ಲಿಂಗಾಯತ ದಾಳ ಉರುಳಿಸಿರೋ ಯತ್ನಾಳ್ ಇವತ್ತು ಬಿಜೆಪಿ ವೀರಶೈವ ಲಿಂಗಾಯತ ಮುಖಂಡರ ಸಭೆ ನಡೆಸಿದ್ರು. ಸಭೆಯಲ್ಲಿ ಯತ್ನಾಳ್, ಜಿಎಂ ಸಿದ್ದೇಶ್ವರ್, ಮಹೇಶ್ ಕುಮಟಳ್ಳಿ, ಬಿಪಿ ಹರೀಶ್ ಸೇರಿದಂತೆ ಬಿಜೆಪಿಯ 60ರಿಂದ 70 ಹಾಲಿ ಮಾಜಿ ಶಾಸಕರು, ಮುಖಂಡರು ಜನ ಭಾಗವಹಿಸಿದ್ರು. ಯಡಿಯೂರಪ್ಪ ಹಟಾವೋ ಬಿಜೆಪಿ ಬಚಾವೋ ಅನ್ನೋ ಸಂದೇಶವನ್ನ ಈ ಸಭೆ ಮೂಲಕ ನೀಡಲು ನಿರ್ಧರಿಸಿದ್ದು, ಯಡಿಯೂರಪ್ಪ ವಿಜಯೇಂದ್ರ ವಿರುದ್ಧ ಸಮುದಾಯದ ಮನೆ ಮನೆಗೂ ತೆರಳಿ ಜಾಗೃತಿ ಮೂಡಿಸೋಕೆ ಚಿಂತಿಸಲಾಗಿದೆ.
ನಾವೆಲ್ಲರೂ ಇವತ್ತು ನಮ್ಮ ಸಭೆಯಲ್ಲಿ ನಿರ್ಧಾರ ಆಗಿರ್ತಕ್ಕಂಥದ್ದು, ಪ್ರಮುಖವಾಗಿರ್ತಕ್ಕಂಥ ಪ್ರತಿ ಜಿಲ್ಲೆಯಿಂದ ಮುಖಂಡರೆಲ್ಲರೂ ಸೇರಿ ಒಂದು ಟೀಮ್ ಮಾಡಿಕೊಂಡು ನಾವು ಹೈಕಮಾಂಡ್ಗೆ ಡೆಲ್ಲಿಗೆ ಹೋಗಿ ನಮ್ಮ ಎಲ್ಲ ನಾಯಕರಿಗೂ ಇದನ್ನು ಅವರಿಗೆ ನಾವು ತಿಳಿಸಬೇಕು ಅನ್ನುವಂಥದ್ದನ್ನು ಯೋಚನೆ ಮಾಡಿದ್ವಿ.
ರಾಜ್ಯಾಧ್ಯಕ್ಷ ಸ್ಥಾನದಿಂದ ವಿಜಯೇಂದ್ರ ಇಳಿಸುವಂತೆ ಹೈಕಮಾಂಡ್ ಬಳಿ ನಿಯೋಗ ಕೊಂಡೊಯ್ಯುವ ನಿರ್ಣಯ ಕೈಗೊಳ್ಳಲಾಯಿತು. ವಿಜಯೇಂದ್ರ ಬದಲು ಲಿಂಗಾಯತ ಕೋಟಾದಿಂದ ಯತ್ನಾಳ್ರನ್ನ ರಾಜ್ಯಾಧ್ಯಕ್ಷ ಮಾಡಬೇಕು. ಇವರನ್ನ ಬಿಟ್ರೆ ವಿ ಸೋಮಣ್ಣ ಅಥವಾ ಬೊಮ್ಮಾಯಿ, ಇವರು ಆಗದಿದ್ರೆ ಮುರುಗೇಶ್ ನಿರಾಣಿಯವರನ್ನ ಮುಂದಿನ ರಾಜ್ಯಾಧ್ಯಕ್ಷ ಮಾಡುವಂತೆ ವರಿಷ್ಠರಿಗೆ ಮನವಿ ಮಾಡಬೇಕು. ಇನ್ನು ಲಿಂಗಾಯತರಲ್ಲದಿದ್ದರೆ ಎಸ್ಸಿ ಸಮುದಾಯದಿಂದ ರಾಜ್ಯಾಧ್ಯಕ್ಷರನ್ನ ಮಾಡೋದಾದ್ರೆ ಅರವಿಂದ್ ಲಿಂಬಾವಳಿ ಅವರನ್ನ ಪರಿಗಣಿಸಬೇಕು. ಒಬಿಸಿ ಸಮುದಾಯಕ್ಕೆ ಅವಕಾಶ ಕೊಡೋದಾದ್ರೆ ಕುಮಾರ್ ಬಂಗಾರಪ್ಪ ಅವರನ್ನ, ಇಲ್ಲದಿದ್ರೆ ಸುನೀಲ್ ಕುಮಾರ್ ಅವರನ್ನ ಪರಿಗಣಿಸಬೇಕು ಅಂತ ಇಂದಿನ ಸಭೆಯಲ್ಲಿ ನಿರ್ಧರಿಸಲಾಯಿತು. ಇದೇ ವೇಳೆ ಸಭೆಯಲ್ಲಿ ವಿಜಯೇಂದ್ರ ವಿಫಲ ನಾಯಕ ಅಂತ ಆಕ್ರೋಶ ವ್ಯಕ್ತಪಡಿಸಲಾಗಿದೆ.
Vijayendra ಅವ್ರ ಕೈಲಿ ಸಾಧ್ಯ ಇಲ್ಲ. ಯಾಕಂದ್ರೆ ವಿಧಾನಸೌಧದಲ್ಲಿ ಹೋರಾಟ ಮಾಡುವಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯನವ್ರು ಏನಾದರೂ ನಿಮ್ಮದು ಬಂಡವಾಳ ತೆಗಿಲ್ಲ ಅಂದ ತಕ್ಷಣ ಹಿಂದ್ಲು ಬಾಗಿಲಿಂದ ಹೋಗುವಂಥ ನಾಯಕರಾಗಿದ್ದಾರೆ. ಹಾಗಾಗಿ ಇವರಿಂದ ಪಕ್ಷಕ್ಕೆ ಯಾವುದೇ ಲಾಭ ಆಗಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಬಹಳ ಜನ ಲಿಂಗಾಯತ ನಾಯಕರುಗಳು ಇವತ್ತು ಕಳಕಳಿಯನ್ನು ವ್ಯಕ್ತಪಡಿಸಿದ್ರು. ಇಡೀ ನಮ್ಮ ಸಮಾಜಕ್ಕೆ ಕೆಟ್ಟ ಹೆಸರು ಬರುತ್ತೆ ಇವ್ರು ಮುಂದುವರೆದ್ರೆ, ತತ್ಕ್ಷಣ ಇವರು ಬದಲಿ ಆಗಬೇಕು, ಇವರು ಬದಲಾವಣೆ ಆದ್ರೆ ಮಾತ್ರ ಭಾರತೀಯ ಜನತಾ ಪಾರ್ಟಿಗೆ ಮುಂದೆ ಅಧಿಕಾರಕ್ಕೆ ಬರಲಿಕ್ಕೆ ಸಾಧ್ಯ ಅನ್ನೋ ಮಾತನ್ನ ಇವತ್ತಿನೂ ಚರ್ಚೆ ಆಗ್ತಾ ಇದೆ.
ಒಂದ್ ಕಡೆ ಯತ್ನಾಳ್ ಅಂಡ್ ರೆಬಲ್ಸ್ ನಾಯಕರು ಪ್ರತ್ಯೇಕ ಸಭೆ ಮಾಡಿದ್ರೆ, ಇನ್ನೊಂದ್ ಕಡೆ BY Vijayendra BJP Bengaluru ಶಾಸಕರು ಸಂಸದರ ಸಭೆ ನಡೆಸಿದ್ರು. ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ ಬೆಂಗಳೂರು ಅಭಿವೃದ್ಧಿ ವಿಷಯದಲ್ಲಿ ಹೋರಾಟ ನಡೆಸೋ ಬಗ್ಗೆ ಚರ್ಚೆ ಕರೆದಿದ್ರು. ಆದ್ರೆ ವಿಜಯೇಂದ್ರ ಕರೆದ ಸಭೆಗೆ ದಿಗ್ಗಜರುಗಳೇ ಗೈರಾಗಿದ್ರು. ಆರ್ ಅಶೋಕ್ ವಿಪಕ್ಷ ನಾಯಕ, ಶೋಭಾ ಕರಂದ್ಲಾಜೆ ಕೇಂದ್ರ ಸಚಿವೆ, ಎಸ್ಆರ್ ವಿಶ್ವನಾಥ್ ಯಲಹಂಕ ಶಾಸಕ ವಿಜಯೇಂದ್ರ ಕರೆದ ಸಭೆಯಿಂದ ದೂರ ಉಳಿದಿದ್ರು. ಎಸ್ ಮುನಿರಾಜು ದಾಸರಹಳ್ಳಿ ಶಾಸಕ, ಸುರೇಶ್ ಕುಮಾರ್ ರಾಜಾಜಿನಗರ ಶಾಸಕ, ಸತೀಶ್ ರೆಡ್ಡಿ ಬೊಮ್ಮನಹಳ್ಳಿ ಶಾಸಕ ಕೂಡ ವಿಜಯೇಂದ್ರ ಕರೆದ ಮೀಟಿಂಗ್ಗೆ ಬಂದಿರಲಿಲ್ಲ. ಅಶ್ವಥ್ ನಾರಾಯಣ್ ಮಲ್ಲೇಶ್ವರಂ ಶಾಸಕ, ಮುನಿರತ್ನ ನಾಯ್ಡು ಆರ್ಆರ್ ನಗರ ಶಾಸಕ, ಎಸ್ಟಿ ಸೋಮಶೇಖರ್ ಯಶವಂತಪುರ ಶಾಸಕ ಕೂಡ ವಿಜಯೇಂದ್ರ ಸಭೆಗೆ ಗೈರಾಗಿದ್ರು. ವಿಜಯೇಂದ್ರ ಬಣ ಯತ್ನಾಳ್ ಬಣದ ಮಧ್ಯೆ ತಟಸ್ಥ ಬಣದಲ್ಲಿ ಈ 9 ಪ್ರಮುಖ ಬಿಜೆಪಿ ನಾಯಕರು ಇದ್ದಾರೆ. ಈ ತಟಸ್ಥ ನಾಯಕರು ವಿಜಯೇಂದ್ರ ಸಭೆಯಿಂದ ದೂರ ಉಳಿದಿದ್ದು ಈಗ ಬಿಜೆಪಿಯಲ್ಲಿ ಮನೆಯೊಂದು ಮೂರು ಬಾಗಿಲು ಅನ್ನೋದಕ್ಕೆ ಸಾಕ್ಷಿಯಾಗಿತ್ತು. Karthik, political bureau, News18.